ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ RaviMalladad YouTube channel. ನಾನು ನಿಮ್ಮ ಹೆಮ್ಮೆ ಪ್ರೀತಿಯ ಕನ್ನಡಿಗ ರವಿ ಮಲ್ಲಾಡ್ದು. ಸ್ನೇಹಿತರೆ, ಈ ಎಲ್ಲ ಹುಡುಗರ್ದು ಏನಪ್ಪ ಫ್ಯಾಷನ್ ಅಂದ್ರೆ ಶನಿವಾರ ಬಂದರೆ ಸಾಕು ಜೈ ಆಂಜನೇಯ, ಜೈ ನಂಬಾಸ್, ಹೀಗೆ ಹಲವಾರು ಆಂಜನೇಯನ ಸ್ಟೇಟಸ್ ಹಾಕ್ತಾ ಇರ್ತಾರೆ. ದೇವಸ್ಥಾನಕ್ಕೆ ಹೋಗ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ಇವತ್ತು ಎಲ್ಲರಿಗೂ ಶನಿವಾರದ ಶುಭಾಶಯಗಳು. ಹಾಗೆ ನಿಮ್ಮ ಬಾಸ್ ಜೈ ಆಂಜನೇಯನ ದರ್ಶನ ಮಾಡ್ತಾ ಇದ್ದೀನಿ. ನಾನೀಗ ಹೋಗ್ತಾ ಇರೋ ಆಂಜನೇಯನ ವಿಶೇಷ ವಿಶೇಷತೆ ಏನಪ್ಪ ಅಂದರೆ, ಇದು ಏಳು ಊರಿಗೆ ಹನುಮ ದೇವರು. ಈ ಏಳೂರು ಹನುಮ ದೇವರು ನೆಲೆಸಿರುವಂತಹ ಈ ಗ್ರಾಮವನ್ನು ಯಲಗೂರು ಅಂತ ಕರೀತಾರೆ. ಯಲಗೂರು ಅಂತ ಯಾಕೆ ಕರೀತಾರಪ್ಪ ಅಂದ್ರೆ ಏಳು ಪ್ಲಸ್ ಊರೇಶ ಎರಡು ಸೇರಿ ಈಗ ಅದು ಯಲಗೂರು ಅಂತ ಈ ಊರನ್ನು ಕರಿತಾ ಇದ್ದಾರೆ. ಹಾಗೆ ನಿಮಗೆ ಈ ವಿಶೇಷವಾದ ಆಂಜನೇಯನ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ, ಬನ್ನಿ. ಈ- ಈ ಏಳೂರು ಹನುಮಂತನ ಆ, ಒಂದು ಪುರಾಣ ಕಥೆ ಏನಂದ್ರೆ ಸ್ನೇಹಿತರೆ, ರಾಮಾಯಣ ಕಾಲದಲ್ಲಿ ರಾಮನ ಆಜ್ಞೆಯಂತೆ ಏಳೂರನ್ನ ಕಾಯ್ಬೇಕಂತ ಅಂಜನಾದ್ರಿ ಬೆಟ್ಟದಿಂದ ಇಲ್ಲಿ ಬಂದು ನೆಲೆಸ್ಯಾನಂತ ಇದು ಒಂದು ಪುರಾಣದ ಕಾರಣವಿದೆ. ಇದಕ್ಕೆ ಈ ಏಳೂರು ಹನುಮ ದೇವರನ್ನೋದು ಬ್ರಿಟಿಷರ ಕಾಲದ್ದು. ಇನ್ನೂ ಹಲವಾರು ಅವನ ಮಹಿಮೆಯ ಕಥೆಗಳಿವೆ. ಅದರಲ್ಲಿ ಒಂದು ಕಥೆಯನ್ನು ನಿಮಗೆ ತಿಳಿಸ್ತೀನಿ. ಮೊದಲು ದರ್ಶನವನ್ನು ಮಾಡ್ಕೊಂಬರೋಣ ಬನ್ನಿ.
ವಜ್ರಕಾಯ ಮಹಾವೀರ ವಿಕ್ರಮ ಮಾರುತಿ ನಂದನ ಹನುಮ, ಶೋಕ ನಿವಾರಣ ಭೂತನಾಯಕ ಅಸುರ ನಿಕಂದನ ಕನುಮ. ಅಂಜನಿ ಪುತ್ರ ಪವನ ಸುತ ನಾಮ, ಶಂಕರ ಸುವನ ಕೇಸರಿ ನಂದನ, ರಾಮದೂತ ತುಲಿತ ಬಲಧಾಮ, ಮಹಾವೀರ ವಿಕ್ರಮ ಹನುಮ. రామ బంటువై వెలిగిన దేవా, కొమ్మ చెరువులో వెలసిన దేవా, విజయ మార్గమున కెరటం నీవా. అంజని పుత్ర పవన సుత నామ, శంకర సువన కేసరి నందన, రామదూత తులిత బలధామ, మహావీర విక్రమ హనుమా.
నీ సింధూరం అభయప్రదం భవసాగర, నీ దివ్య రూపం మనుధైర్యము గుణసాగర.
ಸ್ನೇಹಿತರೆ, ನಿಮಗೆ ಎಲ್ಲ ಗೊತ್ತೇ ಇದೆ, ಎಲ್ಲಾಗತ್ತಲ್ಲಿ ಬ್ರಿಟಿಷರು ತೆರಿಗೆ ಹಾಕೋದಕ್ಕೆ ಕಾಯ್ತಾ ಇರ್ತಿದ್ರು ಅಂತ. ಹಾಗೆ
ಬ ದೇವರ ದರ್ಶನಕ್ಕೆ ಬರ್ತಕ್ಕಂಥ ಭಕ್ತರಿಗೆ ಕೂಡ ತೆರಿಗೆಯನ್ನು ಹಾಕೋದಕ್ಕೆ ರೆಡಿ ಆಗ್ತಾರೆ. ಆ ಸಮಯದಲ್ಲಿ ದಾಸಯ್ಯ ಎಂಬ ಒಬ್ಬ ಭಕ್ತನಿಗೆ ತೆರಿಗೆಯನ್ನು ನೀಡದೆ ದರ್ಶನವನ್ನು ಪಡಿತೀನಿ ಅಂತ ಬಂದಾಗ ಅವನಿಗೆ ಚಾಟಿ ಏಟಿಂದ ಎಡೆ ತಿಂದು ಅಲ್ಲೇ ಮೂರ್ಛೆ ಬೀಳುತ್ತಾನೆ. ಆವಾಗ ಅವನು ಮೂರ್ಛೆ ಬಿದ್ದ ವ್ಯಕ್ತಿ ಕಡೆಯಿಂದ ಒಂದು ಅಶರೀರವಾಣಿ, ಅವನು ನಾಲ್ಕು ದಿನಗಳ ನಂತರ ಬದುಕುತ್ತಾನೆ, ಅವನನ್ನು ಹಾಗೆ ಇಡಿ ಎಂದು. ನಾಲ್ಕು ದಿನಗಳಾದ ನಂತರ ಅವನು ಬದುಕುತ್ತಾನೆ. ಈ ದಿಗ್ ಈ ವಿಷಯದಿಂದ ಅಲ್ಲಿಯ ಬ್ರಿಟಿಷ್ ಅಧಿಕಾರಿಗಳು ದಿಗ್ಭ್ರಮೆಗೊಂಡು ಆ ದೇವಸ್ಥಾನದ ಮೇಲಿನ ತೆರಿಗೆಯನ್ನು ನಿಷ್ಕ್ರಿಯಗೊಳಿಸುತ್ತಾರೆ ಎಂದು ಹೇಳುತ್ತಾರೆ. ಇದರಿಂದ ಇದರಿಂದ ಆ ಯಾ ದಾಸಯ್ಯ ಮನೆತನದವರು ಕಾರ್ತಿಕ ಮಾಸದಂದು ಅನ್ನ ಸಂತರ್ಪಣೆಯನ್ನು ನಡೆಸಿಕೊಡುತ್ತಾರೆ ಎಂದು ಹೇಳುತ್ತಾರೆ.
నీ నామ స్మరణం దివి మార్గము రణధీరుడా, నీ దివ్య చరణం మమ శరణము బలధాముడా హనుమా.